ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯ ಯುವಕನಾಗಿದ್ದಾಗ ಯಾರ ಸಹಾಯ ಬಯಸುವುದಿಲ್ಲ. ಆದರೆ ವೃದ್ಧಾಪ್ಯ ಎಲ್ಲರಿಗೂ ಅನಿವಾರ್ಯ. ಮನುಷ್ಯನಿಗೆ ವಯಸ್ಸಾದ ಮೇಲೆ ತನ್ನ ಕೈಯಲ್ಲಿ ಆಗದೇ ಇದ್ದಾಗ ಇನ್ನೊಬ್ಬರ ಸಹಾಯ ಬಯಸುತ್ತಾನೆ. ಈಗಿನ ಕಾಲದಲ್ಲಿ ವಯಸ್ಸಾದ ಮೇಲೆ ಹಿರಿಯರೊಂದಿಗೆ ಮಾತನಾಡಲು ಅಥವಾ ಅವರೊಂದಿಗೆ ಸ್ವಲ್ಪ ಕಾಲ ಸಂತೋಷದಿಂದ ಕಳೆಯಲು ಮನೆಯಲ್ಲಿ ಯಾರಿಗೂ ಸಮಯವಿರುವುದಿಲ್ಲ. ಅಲ್ಲದೆ ಹಿರಿಯರು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಕೆಲವು ಮಕ್ಕಳು ಅವರನ್ನು ಅಸಡ್ಡೆಯಿಂದ ಕಾಣುತ್ತಾರೆ. ಏಕೆಂದರೆ ಹಿರಿಯರನ್ನು ನೋಡಿಕೊಳ್ಳಬೇಕೆಂಬ ಮನಸ್ಸಿದ್ದರೂ ಮಕ್ಕಳಿಗೆ ರಜಾ ಸಿಗದೆ ಅಥವಾ ಆಸ್ಪತ್ರೆಯ ದುಬಾರಿ ವೆಚ್ಚವನ್ನು ಭರಿಸುವುದರಲ್ಲಿ ಅಥವಾ ಯಾವುದೇ ಸರಿಯಾದ ಸಹಕಾರ ಸಿಗದೆ ಮಕ್ಕಳು ಅಥವಾ ಸಂಬಂಧಿಕರು ಅಸಹಾಯಕರಾಗುತ್ತಾರೆ. ವಯಸ್ಸಾದ ಮೇಲೆ ಹಿರಿಯರಿಗೆ ಮರಣದ ಭಯವೂ ಕಾಡುತ್ತಿರುತ್ತದೆ ಹಾಗೂ ಎಲ್ಲ ಇದ್ದೂ ಯಾರೂ ಇಲ್ಲ ಎನ್ನುವ ಅನುಭವ ಅವರಿಗೆ ಆಗುತ್ತದೆ. ಇಂತಹ ಸಮಯದಲ್ಲಿ ಹಿರಿಯರು ಮರಣ ಭಯದಿಂದ ಪಾರಾಗಲು ಹಾಗೂ ಜೀವನದ ಕೊನೆ ಕಾಲದಲ್ಲಿ ಶಾಂತಿ ನೆಮ್ಮದಿಯಿಂದ ಇರಲು ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಯಾರ ಮೇಲೂ ಅವಲಂಬಿತರಾಗದೆ ಭಗವಂತನ ಪಾದವನ್ನು ಸೇರಲು ಈ ಶ್ಲೋಕವನ್ನು 11 ಬಾರಿ ಹೇಳಿಕೊಳ್ಳಬೇಕು. ತಂದೆ ತಾಯಿಯರು ತುಂಬ ವೃದ್ಧರಾಗಿದ್ದರೆ ಅವರ ಪರವಾಗಿ ಮಕ್ಕಳು ಈ ಶ್ಲೋಕವನ್ನು ಹೇಳಿಕೊಳ್ಳಬಹುದು. ಶ್ಲೋಕ: ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಣವ ಪ್ರಥು ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರಧೋಕ್ಷಜ. ಈ ಶ್ಲೋಕವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ವೃದ್ಧಾಪ್ಯ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ಕಳೆಯಬಹುದು.